RSS ಶಾಖೆಗಳಲ್ಲಿ ಯಾವ ರೀತಿ ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತೆ ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में, बहन चोद।
तू कौन है?
हाँ, हर जन को वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
RSS के बारे में तो बोलने का तेरी औकात है बहन चोद?
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना 100 साल के है। ये प्रियंका तू है ना बहन चोद, तू अभी पैदा हुआ है, 30 35 4 40 साल तेरा उम्र हुआ है। हाँ, तेरे बाप को बोलने को नहीं आता बहन चोद, वो राहुल गांधी को वो प्रियंका गांधी बोलता है। हाँ, राहुल गांधी को सही हुआ बोलता है तेरे बाप को।
यही सीख है क्या? ये सब जो गाली, एक मिनट, एक मिनट सुनो, ये सब जो गाली बक रहे हो ना, यही आपका सीख है?
हाँ,
RSS का सीख यही है क्या? यही सिखाते आपको RSS शाखा में?
मतलब RSS शाखा में मैं जुड़ा नहीं हूँ मैं भाई।
नहीं नहीं, बोलो RSS शाखा। अरे भाई एक मिनट ठहरो, RSS शाखा में ऐसे ही सिखाते हैं क्या?
अरे भाई तो सुन तेरी बात, तेरे मादर चोद पहले सुन मेरी बात।
हाँ, ये किसका ये?
अरे भाई तो तेरे पहली
अरे ठहरो, अरे ठहरो भाई।
बात मेरी सुन मादर चोद। हाँ, पहली बात मेरी सुन।
ये आपको शाखा में सिखाते हैं, मोहन भागवत जी सिखाते हैं? हाँ, कौन BL Santosh जी सिखाते हैं?
अरे तेरी माँ तेरे राहुल, अरे भाई चोद पहले मेरी बात सुन, पहली बात तो सुनते जा, बात सुनने की औकात रखते जा भाई चोद।
ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं RSS का जुड़ा हुआ हूँ, लेकिन मैं हिंदू हूँ। ए तेरी माँ की चूत, तेरे जैसे हर चोद और तेरे माँ को चोदने वाले के नहीं है। हाँ, तू तेरा जैसा तो प्रियंका, तेरा प्रियंका खड़गे को कितने दिन चोद के निकला रे।
तो ये सब सीख ये
तो ये मुसलमान के बारे में बात करता है, हिंदू के बारे में गलत बात करता है भाई चोद।
नहीं नहीं, अभी ये जो आप भाषा बात कर रहे हैं, आपको RSS सिखाता है क्या?
हाँ,
ये शाखा में सिखाते हैं आपको?
मैं
हाँ
अरे तेरी माँ की चूत, ये जो खड़गे जो बोलता है तेरा राहुल।
हाँ। ನೋಡಿ ಇವರೇ, ಸಹಜ. ವಿರೋಧ ಪಕ್ಷದಲ್ಲಿದ್ದಾಗೂ ಕೂಡ ನಾನೇ 2-3 ಸರಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ. ಅವಾಗ ಬೊಮ್ಮಾಯಿ ಸಾಹೇಬರು ಹೋಮ್ ಮಿನಿಸ್ಟರ್ ಇದ್ರು, FIR ಎಲ್ಲ ದಾಖಲಾಯಿತು. ಅವಾಗಿನ ಅಧಿಕಾರಿಗಳು ಕೂಡ ಸಹಕರಿಸಿ ಏನ್ ಮಾಡಬೇಕು ಮಾಡಿದ್ರು. ಅದಾದ್ಮೇಲೆ ಒಂದು ರಿಪೋರ್ಟ್ ಕೂಡ ಕೊಟ್ಟರು. ಬಂದು ನನ್ನ ಹತ್ರ ವೈಯಕ್ತಿಕವಾಗಿ ಅಧಿಕಾರಿಗಳು ಮಾತಾಡಿ, ಸರ್ ಇವೆಲ್ಲಾನು ಕೂಡ ಹೊರ ದೇಶದಿಂದ ಬರ್ತಾ ಇದೆ, ಅದು ನಂಬರ್ ಯಾವುದೋ ಒಂದ್ ದೇಶದ ಇರ್ತದೆ, ಆದ್ರೆ IP ಏನಿರುತ್ತೆ ಅದು ಮಾಸ್ಕ್ ಆಗಿರುತ್ತೆ, ಅದು ಚೈನಾಯಿಂದ ಬರ್ತದೋ ಈಸ್ಟರ್ನ್ ಯುರೋಪಿಂದ ಬರುತ್ತೋ ಅಮೆರಿಕಾಯಿಂದ ಬರುತ್ತೋ ಗೊತ್ತಾಗೋದಿಲ್ಲ. ಪ್ರಯತ್ನ ನಾವು ಮಾಡಿದ್ದೀವಿ ಸರ್, ಆದ್ರೆ ಇದ್ರ ಮೀರಿ ನಾವು ಮಾಡೋಕ್ಕಾಗಲ್ಲ ಅಂತ ಅಧಿಕೃತವಾಗಿ ಬಂದು ತಿಳಿಸಿದ್ರು. ಈಗಲೂ ಅದೇ ನಡೆದಿದೆ. ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತೀವಿ, ಅವಾಗೆಲ್ಲಾನು ಕೂಡ ನಮಗೆ ಕರೆಗಳು ಬಂದಿದೆ. ಇದೇನು ಹೊಸದೇನಲ್ಲ. ಇವ್ರು ಏನೇ ಬೆದರಿಕೆ ಕೊಡ್ಲಿ, ಅಂತಾರಾಷ್ಟ್ರೀಯ ಕರೆ ಬರಲಿ, ರಾಷ್ಟ್ರೀಯ ಕರೆ ಬರಲಿ, ಸ್ಥಳೀಯ ಕರೆ ಬರಲಿ, ನಾವೇನು ಎದುರೋದಿಲ್ಲ. ಈ ಹಿಂದಿನಲ್ಲಿ ಮಾತಾಡ್ತಾರೆ, ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ಸೊ ಹಾಗಾಗಿ ಇದೆಲ್ಲನೂ ಕೂಡ ಒಂದು ವ್ಯವಸ್ಥಿತವಾದಂಥ ಸಂಚು ಥರ ಇದೆ.
ಶತಮಾನೋತ್ಸವವನ್ನು ಆಚರಣೆ ಮಾಡಿಕೊಳ್ತಾ ಇರುವಂತಹ RSSನ ಸ್ವಯಂ ಸೇವಕರಿಂದ ರಾಜ್ಯ ಸಚಿವರಾಗಿದ್ದಂತಹ ಪ್ರಿಯಾಂಕ ಖರ್ಗೆ ಅವರಿಗೆ ಧಮಕಿ ಹಾಕುವಂತಹ ಒಂದು ಕಾಲ್ ರೆಕಾರ್ಡ್ ಸ್ವತಃ ಪ್ರಿಯಾಂಕ ಖರ್ಗೆ ಅವರೇ ಇವತ್ತು ಮಾಧ್ಯಮಗಳ ಮುಂದೆ ಬಿಡುಗಡೆ ಮಾಡಿದ್ದಾರೆ. ಶತಮಾನೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇರುವಂತಹ RSSಗೆ ಇದೊಂದು ಕಪ್ಪು ಚುಕ್ಕೆ. ಶಿಸ್ತಿನ ಪಾಠ ಹೇಳಿಕೊಡುವಂತಹ RSS ಈ ಹಂತಕ್ಕೆ ಇಳೀತಾ ಇದೆಯಾ? RSSನ ಚಟುವಟಿಕೆಗಳ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಂತಹ ಪ್ರಿಯಾಂಕ್ ಖರ್ಗೆ ಅವರು, RSSನ ರಿಜಿಸ್ಟ್ರೇಷನ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಂತಹ ಹರಿಪ್ರಸಾದ್ ಅವರು, RSSನ ಬ್ಯಾನ್ ಮಾಡಿದ್ರು, ವಲ್ಲಭಾಯ್ ಪಟೇಲರು ಬ್ಯಾನ್ ಮಾಡಿದ್ರು ಅಂತ ಹೇಳ್ತಾ ಇದ್ದಂಥ ಸಂತೋಷ್ ಲಾಡ್ ಅವರು, ಬಹಳಷ್ಟು ಚರ್ಚೆಗಳಾಗುವಂತಹ ಸಮಯದಲ್ಲಿ ಈ ಒಂದು ಕಾಲ್ ರೆಕಾರ್ಡ್ ಇದೆಯಲ್ಲ, ಇದು RSSನ ಕಾರ್ಯವೈಖರಿಯನ್ನು ಪ್ರಶ್ನಿಸುವಂತಾಗಿದೆ. ಇದು ಬಹಳ ಸಂಚಲನವನ್ನು ಮೂಡುವಂಥದ್ದು. ಅವರು ಹಿಂದಿನಲ್ಲಿ ಮಾತನಾಡ್ತಾನೆ, RSSನ ಚಟುವಟಿಕೆಗಳ ಬಗ್ಗೆ ಮಾತನಾಡ್ತಾನೆ. ಒಬ್ಬ ಸಚಿವನಿಗೆ ನೀವು ಫೋನ್ ಮಾಡಿ ಜೀವ ಬೆದರಿಕೆ ಹಾಕ್ತಾರೆ ಅಂತಂದರೆ RSS ಯಾವ ಹಂತಕ್ಕೆ ಹೋಗಿದೆ? ಬೇರೆ ಸಣ್ಣ ಪುಟ್ಟ ಸಂಘಟನೆಗಳಾಗಿರ್ಬೋದು, ಭಯೋತ್ಪಾದನಾ ಸಂಘಟನೆಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ಎಲ್ಲದರ ಬಗ್ಗೆ ನಾವು ಮಾತನಾಡ್ತಿದ್ರೆ ಮೊದಲ ಬಾರಿಗೆ RSS ಒಬ್ಬ ಸ್ವಯಂ ಸೇವಕ ಅಂತ ಹೇಳ್ಕೊಂಡು ಮಾತನಾಡಿರುವಂಥ ಒಂದು ಆಡಿಯೋ. ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಇದೇನಾ ನಿನಗೆ RSS ಸಂಸ್ಕೃತಿ, ಇದೇನಾ ಮೋಹನ್ ಭಾಗವತ್ ಅವ್ರು ನಿಮ್ಗೆ ಹೇಳ್ಕೊಟ್ಟಿರೋದು ಅಂದರೆ ಮೋಹನ್ ಭಾಗವತ್ ಅವ್ರ ಹೆಸರು ಉಲ್ಲೇಖ ಆಗುತ್ತೆ, RSSನ ಸಂಸ್ಕೃತಿ ಬಗ್ಗೆ ಉಲ್ಲೇಖ ಆಗುತ್ತೆ ಅಂತಂದರೆ ಆ ವ್ಯಕ್ತಿ ಸ್ವಯಂ ಸೇವಕ ಮಾಡಿರುವಂತಹ ಕೆಲಸ ಇವತ್ತು ಇಡೀ 100 ವರ್ಷದ RSS ಇವತ್ತು ಕಪ್ಪು ಚುಕ್ಕೆಯನ್ನು ಅದಕ್ಕೆ ಅಂಟಿಕೊಳ್ಳುವಂತಹ ರೀತಿಯಲ್ಲಿ ಮಾಡಿಕೊಂಡಿರುವಂಥದ್ದು. ಪ್ರಿಯಾಂಕ ಖರ್ಗೆ ಅವರು ಆರೋಪ ಮಾಡ್ತಿದ್ರು, ಪ್ರತಿನಿತ್ಯವೂ ಸಹ ನನಗೆ ಫೋನ್ ಕಾಲುಗಳು ಬರ್ತಾ ಇದ್ದಾವೆ, ಬೆದರಿಕೆ ಕಾಲುಗಳು ಬರ್ತಾ ಇದ್ದಾವೆ ಅಂತ ಹೇಳ್ತಿದ್ರಲ್ಲ, ಇದು ಹಿಂದೆ ಬೇರೆ ಬೇರೆ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳ ಬಗ್ಗೆ ನಾವು ಕೇಳ್ತಾ ಇದ್ವಿ. ಇಂತಹ ಶಿಸ್ತಿನ ಸಂಘಟನೆಯಾಗಿ, ಒಂದು ಶಿಸ್ತಿನ ಪಾಠವನ್ನು ಹೇಳ್ಕೊಡುವಂಥ ಸಂಘಟನೆಯಾಗಿ ಪ್ರಿಯಾಂಕ ಖರ್ಗೆ ಅವರು ಸಹ ಒಬ್ಬ ಹಿಂದೂ ಆಗಿದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಸಹ ಒಬ್ಬ ಭಾರತೀಯರಾಗಿದ್ದಾರೆ. ಅವರ ಅಭಿವ್ಯಕ್ತಿ ಸ್ವತಂತ್ರವನ್ನು ಹರಣ ಮಾಡುವಂಥ ನಿಟ್ಟಿನಲ್ಲಿ ಅವ್ರು ಫೋನ್ ಮಾಡಿ ಹೇಳ್ತಾರೆ ಅಂತಂದರೆ RSS ಸಹ ಬೇರೆ ಸಂಘಟನೆಗಳಿಗೂ ಇದಕ್ಕೆ ಯಾವುದೇ ವ್ಯತ್ಯಾಸ ಇಲ್ಲ ಅಂತೇಳಿ ತೋರಿಸ್ಕೊಟ್ಬಿಡ್ತು. ಅವ್ರು ಕೇಳ್ತಾ ಇದ್ದಾರೆ, ಹನುಮೇಗೌಡರು ಕೇಳ್ತಾ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು ಕೇಳ್ತಾ ಇದ್ದಾರೆ, RSSನ ರಿಜಿಸ್ಟರ್ಡ್ ಕಾಪಿ ಕೊಡಿ, ರಿಜಿಸ್ಟರ್ಡ್ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಅವರು ಕೇಳುವಂಥದಕ್ಕೆ ಸಮರ್ಥನೆ ಕೊಡಬೇಕು. RSS ಈಗ ಪ್ರಿಯಾಂಕ ಖರ್ಗೆ ಇರ್ಬೋದು, ಹರಿಪ್ರಸಾದ್ ಇರ್ಬೋದು, ಸಂತೋಷ್ ಲಾಡ ಇರ್ಬೋದು, ಬಹಳಷ್ಟು ಜನ RSS ಬಗ್ಗೆ ಕೇಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಸಹ RSS ಬಗ್ಗೆ ಮಾತನಾಡ್ತಾರೆ ಅಂತಂದಾಗ RSSನ ಪ್ರಮುಖರು ಅವ್ರಿಗೆಲ್ಲನೂ ಸಹ ಮನವರಿಕೆ ಮಾಡಿಕೊಡ್ಬೇಕಾಗಿರುವಂಥದ್ದು ಅವರ ಕರ್ತವ್ಯ. ಯಾಕೆಂದರೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ RSS ಜನ್ಮ ತಾಳಿದ್ದು ಅಂತ 1925ರಲ್ಲಿ ಅವತ್ತೇ ಅವರ ಧ್ಯೇಯದ ಮೂಲಕ ಹೇಳ್ತಾರೆ. ಆದರೆ ಈ ರೀತಿ ಬದಲಾವಣೆ ಆಗಿದ್ದು ನೋಡ್ತಾ ಇದ್ರೆ, ಒಂದು ಪಕ್ಷದ ಮುಖವಾಣಿಯಾಗಿ ಬದಲಾವಣೆ ಆಗಿರೋದ್ರಿಂದಲೇ ಇವತ್ತು ಪ್ರಿಯಾಂಕಾ ಖರ್ಗೆ ಇರ್ಬೋದು, ಕಾಂಗ್ರೆಸ್ನಲ್ಲಿರುವಂಥವರು ಮಾತನಾಡ್ತಾ ಇರುವಂಥದ್ದು. ಸ್ವತಃ ಕುಮಾರಸ್ವಾಮಿ ಅವರೇ ಹೇಳಿದ್ರು, RSS ಬಗ್ಗೆ ಸ್ವತಃ ಕುಮಾರಸ್ವಾಮಿ ಅವರು ಟೀಕೆ ಮಾಡಿದ್ರು. ಇದು ಟೀಕೆಗಳ ಮೇಲೆ ಟೀಕೆಗಳು ಏನು ಆಗ್ತಾ ಇದೆ. ಈಗ ಮುನಿರತ್ನನನ್ನ ಕರ್ಕೊಂಡು ಬಂದು BJPಗೆ ಸೇರ್ಪಡೆ ಮಾಡಿ ಗಣವೇಶಧಾರಿಯಾಗಿ ಒಂದು ಹೆಣ್ಣುಮಗಳ ಬಗ್ಗೆ ಕೀಳಾಗಿ ಮಾತನಾಡುವಂತಹ ವಿಡಿಯೋಗಳನ್ನು ನಾವು ಮಾಡಿದ್ವಿ. ಇವತ್ತು ಇಷ್ಟೆಲ್ಲ 100 ವರ್ಷದ ಶತಮಾನೋತ್ಸವದ ಸಾಧನೆಗಳ ಬಗ್ಗೆ ಹೇಳುವಂಥವರು ಈ ಎಲ್ಲವನ್ನೂ ಸಹ ಸರಿ ಮಾಡಬೇಕಾಗಿತ್ತಲ್ವಾ? ಇವೆಲ್ಲವೂ ಸಹ ಕಪ್ಪು ಚುಕ್ಕೆ ಅಲ್ವಾ ಇದು? ಯಾತಕ್ಕೋಸ್ಕರ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವೆ ಅಂದರೆ, RSS ತನ್ನ ಧ್ಯೇಯವನ್ನು ಮರ್ತಿರೋದ್ರಿಂದ, RSS ತನ್ನ ಧ್ಯೇಯವನ್ನು ಮರೆತುಬಿಟ್ಟು ಇವತ್ತು RSS ತನ್ನ ವಿಚಾರಗಳನ್ನು ಬದಿಗೊತ್ತಿ ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್ಗಾಗಿ, ವೋಟಿಗೋಸ್ಕರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದಲೇ ಇವತ್ತು RSS ಅನ್ನ ಟೀಕೆ ಮಾಡ್ತಾ ಇದ್ದಾರೆ. RSS ಅನ್ನ ಟೀಕೆ ಮಾಡ್ತಾ ಇದ್ದಾರೆ. ಅದರ ತಪ್ಪು ಯಾರದ್ದು ಅಂತಂದ್ರೆ RSS ತನ್ನ ಧ್ಯೇಯವನ್ನ ಮರ್ತಿರುವಂಥದ್ದು. ನಿಮ್ಮ AKSHARA MEDIA ಪದೇ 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 ಹೇಳ್ತಾ ಇರುವಂಥದ್ದು ಇದೇ ವಿಚಾರ. RSS ತನ್ನ ಮೂಲ ಧ್ಯೇಯವನ್ನ ಮರ್ತಿದೆ. ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗಾಗಿ ಹುಟ್ಟಿಕೊಂಡಂತಹ RSS ಇವತ್ತು ಭಾರತೀಯ ಜನತಾ ಪಕ್ಷದ ವೋಟ್ ಬ್ಯಾಂಕ್, ವೋಟ್ ತರಿಸೋದಕ್ಕೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇರ್ಬೋದು. ಅದರಿಂದಾಗಲಿ ಇವತ್ತು RSS ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುವಂಥದ್ದು, ಒಬ್ಬ ಹಿಂದೂಗಳೇ ಪ್ರಶ್ನೆ ಮಾಡುವಂಥದ್ದು. ಯಾಕಂದರೆ ಯಾವುದೇ ಒಬ್ಬ ಹಿಂದೂ ಪ್ರಶ್ನೆ ಮಾಡ್ತಾನೆ ಅಂತಂತಾದಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬಹುಶಃ ಇಂತಹ ಒಂದು ವಿಚಾರಗಳನ್ನು RSS ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷದ ಸಖ್ಯದಿಂದಾಗಿ ಇವತ್ತು ಇಂತಹ ಪ್ರಶ್ನೆಗಳನ್ನೆಲ್ಲನೂ ಕೇಳಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಸ್ನೇಹಿತರೆ, ಪ್ರಿಯಾಂಕ ಖರ್ಗೆ ಅವರಿಗೆ ಕಾಲ್ ರೆಕಾರ್ಡ್ ಬಿಡುಗಡೆ ಮಾಡಿರೋದು, ಧಮಕಿ ಹಾಕಿರುವುದು ಅಕ್ಷಮ್ಯ ಅಪರಾಧ. ಅದು RSSನಂಥ ಸಂಸ್ಥೆಗಳಿಂದ.